ಮಂಗಳವಾರ ದಿನ ಈ ರೀತಿಯಾಗಿ ಮನೆಯಲ್ಲಿ ದೀಪವನ್ನ ಮುಡಿಸಿದರೆ ಸಾಕು, ಅಖಂಡ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ನಮ್ಮ ಸಂಪ್ರದಾಯದಲ್ಲಿ ದೀಪಾರಾಧನೆ ಅನಾದಿ ಕಾಲದಿಂದಲೂ ಬಂದಿದೆ. ದೀಪಂ ಜ್ಯೋತಿ ಪರಬ್ರಹ್ಮ ಎಂದು ದೀಪವನ್ನೇ ಪೂಜಿಸುವ ಸಂಪ್ರದಾಯ ನಮ್ಮದು. ಅಜ್ಞಾನವನ್ನು ತೊಲಗಿಸುವ ದೀಪಕ್ಕೆ ಅಷ್ಟೊಂದು ಮಹತ್ವ ಇದೆ. ಬೆಳಕನ್ನ ಪಸರಿಸುವ ದೀಪ ಜೀವನದ ಅಂಧಕಾರವನ್ನ ತೊಲಗಿಸುತ್ತದೆ ಎನ್ನುವ ಭಾವನೆ. ಇನ್ನು ಮುಖ್ಯವಾಗಿ ಪ್ರತಿಯೊಬ್ಬರು ಪ್ರಾತಃ ಕಾಲದಲ್ಲಿ ಹಾಗೂ ಸಂಧ್ಯಾ ಸಮಯದಲ್ಲಿ ದೀಪವನ್ನ ಮುಡಿಸಿಯೇ ಬೇರೆ ಕೆಲಸಗಳನ್ನ ಮಾಡುವುದುಂಟು. ಅಂತಹ ದೀಪ ಸಾಕಷ್ಟು ಬಗೆಯಲ್ಲಿ ಅನೇಕಾನೇಕ ಸಮಸ್ಯೆಗಳಿಗೆ ಪರಿಷ್ಕಾರವನ್ನ ತೋರುತ್ತದೆ ಎನ್ನುವುದರಲ್ಲಿ ಸಂದೇಹವೇ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಹಸುವಿನ ತುಪ್ಪದಿಂದ ದೀಪವನ್ನ ಮುಡಿಸೋದ್ರಿಂದ ಸಾಕಷ್ಟು ಶುಭಕರ, ಅಷ್ಟೇ ಅಲ್ಲ ಸತ್ಫಲಿತಗಳನ್ನ ನೀಡುವಂತಹದ್ದು ಎಂದು ಹೇಳಲಾಗುತ್ತದೆ. ಹಾಗಾದ್ರೆ ಹಸುವಿನ ತುಪ್ಪದಿಂದ ಹೇಗೆ ದೀಪವನ್ನ ಮುಡಿಸಬೇಕು, ಯಾವಾಗ ಮುಡಿಸಬೇಕು ಎನ್ನುವುದನ್ನು ಈಗ ನೋಡೋಣ. ಇನ್ನು ಮುಖ್ಯವಾಗಿ ದೀಪವನ್ನ ಮುಡಿಸಬೇಕಾದ್ರೆ ನಮಗೆ ಬೇಕಾಗಿರುವುದು ನೀಲಾಂಜನ, ಅಂದರೆ ಹಣತೆ. ಆ ಹಣತೆಯಲ್ಲಿ ದೀಪವನ್ನ ಮುಡಿಸಬೇಕು. ನೀವು ದೀಪವನ್ನ ಪೂಜಿಸುವಾಗ ಮೊದಲು ಆ ಹಣತೆ ಅಥವಾ ನೀಲಾಂಜನವನ್ನ ಶುಭ್ರ ಮಾಡಿಕೊಂಡು ಅದಕ್ಕೆ ಅರಿಶಿಣ ಮತ್ತು ಕುಂಕುಮದಿಂದ ಅಲಂಕರಿಸಬೇಕು. ತದನಂತರ ಅದರಲ್ಲಿ ಹಸುವಿನ ತುಪ್ಪವನ್ನ ಹಾಕಿ ಬತ್ತಿಗಳನ್ನ ಇಡಬೇಕು. ಅಂದ್ರೆ ಹತ್ತಿಯಿಂದ ಮಾಡಿರುವಂತಹ ಬತ್ತಿಗಳನ್ನ ಇಡಬೇಕು. ಇನ್ನು ಹೀಗೆ ಬತ್ತಿಯನ್ನ ಹಾಕಿದ ನಂತರ ಊದಿನ ಕಡ್ಡಿ, ಅಂದ್ರೆ ಸುಗಂಧ ದ್ರವ್ಯವಾದ ಊದಿನ ಬತ್ತಿಯಿಂದ ನಾವು ದೀಪವನ್ನ ಮುಡಿಸಬೇಕು. ಯಾವುದೇ ಕಾರಣಕ್ಕೂ ಬೆಂಕಿ ಪೆಟ್ಟಿಗೆಯಿಂದ ದೀಪವನ್ನ ಮುಡಿಸಬಾರದು. ಹೀಗೆ ಮಾಡೋದ್ರಿಂದ ಆರ್ಥಿಕ ಅಭಿವೃದ್ಧಿ ಉಂಟಾಗೋದೇ ಅಲ್ಲದೆ ಸಾಲ ಬಾಧೆಗಳು ತೀರುತ್ತವೆ. ಮುಖ್ಯವಾಗಿ ಸಂಧ್ಯಾ ಸಮಯದಲ್ಲಿ ಶ್ರೀ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡ್ತಾಳೆ, ಗೋಧೂಳಿ. ಆ ಸಮಯದಲ್ಲಿ ಈ ದೀಪವನ್ನ ಮುಡಿಸೋದ್ರಿಂದ ಸಮಸ್ತ ಆರ್ಥಿಕ ಸಮಸ್ಯೆಗಳು ತೊಲಗಿ ಹೋಗಿ ಯಾವುದೇ ಬಗೆಯ ಅಡ್ಡಿ ಆತಂಕಗಳು ಉಂಟಾಗೋದಿಲ್ಲ. ಇನ್ನು ಮುಖ್ಯವಾಗಿ ಈ ದೀಪದಿಂದ ಮನೆಯಲ್ಲಿ ಇರುವಂತಹ ಸದಸ್ಯರಿಗೆ ಜ್ಞಾನ ಅಭಿವೃದ್ಧಿಯಾಗುತ್ತೆ, ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೆ. ಹಾಗೆಯೇ ಪ್ರತಿಯೊಬ್ಬ ಸದಸ್ಯರು ಆರೋಗ್ಯವಂತರಾಗಿರ್ತಾರೆ. ಮಕ್ಕಳಿಗೆ ಒಳ್ಳೆಯ ವಿದ್ಯಾವಂತರಾಗಿ ಸರಸ್ವತಿಯ ಕರುಣೆ ಪ್ರಾಪ್ತಿಯಾಗುತ್ತದೆ. ಹೀಗೆ ಹಸುವಿನ ತುಪ್ಪದಿಂದ ಶ್ರೀ ಮಹಾಲಕ್ಷ್ಮಿಗೆ, ಜಗನ್ಮಾತೆಗೆ ತುಪ್ಪದ ದೀಪವನ್ನ ಮುಡಿಸುವುದು ಸರ್ವಶ್ರೇಷ್ಠ. ಯಾಕಂದ್ರೆ ಇದು ಆಕೆಗೆ ಬಲು ಇಷ್ಟವಾದ ಕಾರ್ಯ. ಆದ್ದರಿಂದ ಈ ದೀಪವನ್ನ ಮಂಗಳವಾರ ದಿನ ಶ್ರದ್ಧಾ ಭಕ್ತಿಯಿಂದ ಮುಡಿಸೋದ್ರಿಂದ ಸಾಕಷ್ಟು ಸತ್ಫಲಿತಗಳಿವೆ ಎಂದು ಪಂಡಿತೋತ್ತಮರ ವಾಕ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.